ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಲೋನ್ ಎಷ್ಟು ಸಿಗುತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ಮೂರು ಭಾಗಗಳಾಗಿ ಇಲ್ಲಿ ವಿಂಗಡಿಸ್ತವೆ ಫ್ರೆಂಡಲ್ಲಿ. ಸುಮಾರು ನಿಮಗೆ ಹದಿನೆಂಟು ಲಕ್ಷವರೆಗೂ ನಿಮಗೆ ಲೋನ್ ಸಿಗುತ್ತೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ. ನಿಮಗೆ ಸದ್ಯಕ್ಕೆ ಅದು ಸಂಪೂರ್ಣವಾಗಿ ಸಪ್ರೇಟಾಗಿ ವಿಡಿಯೋ ಮಾಡಿ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಪ್ರಧಾನಮಂತ್ರಿ ಆವಾಸ್ ಯೋಜನಾ ಫ್ರೆಂಡ್, ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳು ನಿಮಗೆ ಗೊತ್ತೇ ಇರುತ್ತೆ ಇದು ವಿಷಯ. ಏನು ಬಡ ಜನಗಳಿಗೆ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಎರಡೂ ಸೇರಿ ಮನೆಗಳು ನಿರ್ಮಾಣ ಮಾಡಿಕೊಡುವಂತಹ ಒಂದು ಸ್ಕೀಮ್ ಆಗಿರುತ್ತೆ ಫ್ರೆಂಡ್. ಇದು ಏನು ನಾ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆದಮೇಲೆ ಮೊದಲ ಸಂಪುಟ ಸಭೆಯಲ್ಲಿ ಏಳು ಲೋಕ್ ಕಲ್ಯಾಣ ಮಾರ್ಗ ಸಭೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಭೆ ನಡೆಸಿ ತೀರ್ಮಾನ ಮಾಡಿದ್ದಾರೆ. ಗ್ರಾಮಗಳಲ್ಲಿ, ನಗರಗಳಲ್ಲಿ ಮನೆಗಳು ಮತ್ತು ಸೂರುಗಳು ಇಲ್ಲದ ಇಲ್ಲದವರಿಗೆ ಸ್ವಂತ ಮನೆ ಕಟ್ಟಿಸಿಕೊಳ್ಳುವ ಉದ್ದೇಶ ಅವರಾಗಿರುತ್ತೆ. ಗ್ರಾಮಗಳಲ್ಲಿ ಹಾಗೂ ನಗರಗಳಲ್ಲಿ ಮನೆಗಳ ನಿರ್ಮಾಣ ಮಾಡೋಕ್ಕೆ ಕೇಂದ್ರ ಸರ್ಕಾರದಿಂದ ಸುಮಾರು ಮೂರು ಕೋಟಿ ಮನೆಗಳ ನಿರ್ಮಾಣಕ್ಕೆ ನರೇಂದ್ರ ಮೋದಿಯವರು ಚಾಲನೆ ನೀಡಿದ್ದಾರೆ. ಫ್ರೆಂಡ್, ಇದು ಏನು ಅಂತಂದರೆ ಕೇಂದ್ರ ಸರ್ಕಾರದಿಂದ ಬಡ ಜನಗಳಿಗೆ ಹಳ್ಳಿಗಳಲ್ಲಿ ಮತ್ತು ನಗರದಲ್ಲಿ ಏನು ಸುಮಾರು ಮೂರು ಕೋಟಿಯಷ್ಟು ಮನೆ ನಾವು ನಿರ್ಮಾಣ ಮಾಡ್ತೀವಿ ಅಂತ ಇಲ್ಲಿ ಸಭೆಯಲ್ಲಿ ತೀರ್ಮಾನ ಮಾಡಿದೆ. ಹಾಗೂ ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಮ್ಮುಖದಲ್ಲಿ ನಾವು ಇದು ಮಾಡ್ತೀವಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಗಳು ನಿರ್ಮಾಣ ಅಂತ ಇಲ್ಲಿ ನೇರವಾಗಿ ತಿಳಿಸಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಏನು ಮನೆಗಳಿದಾವೋ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಸುಮಾರು ಮೂರು ಕೋಟಿಯಷ್ಟು ಮನೆಗಳು ನಿರ್ಮಾಣ ಮಾಡ್ತೀವಿ ಅಂತ ಪ್ರಧಾನಮಂತ್ರಿಯವರು ತಿಳಿಸಿದ್ದಾರೆ. ಮತ್ತು ಮೂಲಭೂತ ಸೌಕರ್ಯಗಳು ಸಹ ಅವ್ರಿಗೆ ನೀಡುತ್ತೇವೆ. ವಿದ್ಯುತ್ ಆಗಿರ್ಬೋದು, ಶೌಚಾಲಯ ಮತ್ತು ಎಲ್ ಪಿ ಜಿ ಗ್ಯಾಸ್ ಸಂಪರ್ಕ, ಇವು ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗುವಂತಹ ಮನೆಗಳಿಗೆ ಎಲ್ ಪಿ ಜಿ ಸಂಪರ್ಕ ಮತ್ತು ವಿದ್ಯುತ್ ಹಾಗೆ ಮೂಲಭೂತ ಸೌಕರ್ಯಗಳು ನಾವು ಕೊಡ್ತೀವಿ ಅಂತ ಇಲ್ಲಿ ಕೇಂದ್ರ ಸರ್ಕಾರ ತಿಳಿಸಿದೆ. ಫ್ರೆಂಡ್, ಕಾದು ನೋಡಬೇಕು. ಸದ್ಯಕ್ಕೆ ಮೂರು ಕೋಟಿ ಮನೆಗಳು ನಿರ್ಮಾಣ ಮಾಡ್ತೀವಿ, ಯಾವ ರೀತಿ ಮನೆ ನಿರ್ಮಾಣ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಹಳ್ಳಿಗಳಲ್ಲಿ ಇತ್ತೀಚಿನ ದಿನಗಳ ಸಬ್ಸಿಡಿ ಹಣ ಒಂದು ಲಕ್ಷದ ಮೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡ್ತಾ ಇದ್ದಾರೆ ಫ್ರೆಂಡ್. ಅದು ಸದ್ಯಕ್ಕೆ ಕೇಂದ್ರ ಸರ್ಕಾರ ಕಮ್ಮಿ ಆಯಿತು, ಆದಷ್ಟು ಸಬ್ಸಿಡಿ ಹಣ ಜಾಸ್ತಿ ಮಾಡಬೇಕು ಕೇಂದ್ರ ಸರ್ಕಾರ ಅಂತಲೇ ನಾವು ತಿಳಿಸ್ತೀವಿ ಫ್ರೆಂಡ್. ಒಟ್ಟಿನಲ್ಲಿ ಈಗ ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಾಣ ಆಗ್ತಾಯಿರೋ ಅದು ಒಳ್ಳೆಯ ಕಾರ್ಯನೇ ಅಂತ ಹೇಳ್ಬೋದು. ಇದು ಮೂರನೇ ಬಾರಿ ಪ್ರಧಾನಮಂತ್ರಿ ಆದ್ದರಿಂದ ಮೂರು ಕೋಟಿ ನಾವು ಮನೆಗಳ ನಿರ್ಮಾಣ ಮಾಡ್ತೀವಿ ಅಂತ ಇಲ್ಲಿ ಸ್ಪಷ್ಟವಾಗಿ ಮಾಹಿತಿ ಕೊಡ್ತಾರೆ. ಫ್ರೆಂಡ್, ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ಪಿ ಎಮ್ ಐ ವೈ ವೆಬ್ಸೈಟಲ್ಲಿ ನೀವು ಹೋಗಿ ನೇರವಾಗಿ ಅಲ್ಲಿ ಅರ್ಜಿ ಸಲ್ಲಿಸ್ಬೋದು, ಅಥವಾ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನೀವು ಅರ್ಜಿ ಸಲ್ಲಿಸಿ ಈ ಮನೆಗಳು ಪಡೆಯಬಹುದು. ಮತ್ತು ನೀವು ಸೈಬರ್ ಸೆಂಟ್ರುಗಳಲ್ಲಿ ಹೋಗಿ ನಿಮ್ಮ ದಾಖಲೆಗಳೊಂದಿಗೆ ತಗೊಂಡೋಗಿ ನಿಮ್ಮ Aadhaar card, ration card, identity card ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ಎಲ್ಲ ಡೀಟೇಲ್ಸ್ ಎಲ್ಲ ತಗೊಂಡೋಗಿ ಸಹ ನೀವು caste income, caste certificate, income certificate, ಪ್ರತಿಯೊಂದು ಡೀಟೇಲ್ಸ್ ನೀವು ತಗೊಂಡೋಗಿ ನೀವು ಅಲ್ಲಿ ಅರ್ಜಿ ನೇರವಾಗಿ ಸಲ್ಲಿಸ್ಬೋದು. ಆನ್ಲೈನಲ್ಲೂ ಸಹ, ಹಳ್ಳಿಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ನೀವು ಸಲ್ಲಿಸ್ಬೋದು ಅಂತ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈನ್ ಲೈಕ್ ಮಾಡಿ ಫ್ರೆಂಡ್.